ಅಮ್ಮ ಬಾರಮ್ಮ, ಹೋಗೋಣ ಊರಿಗೆ. ಇವತ್ತೆ ಒಳ್ಳೇದಲ್ಲ ಬಾ. ಒಯ್ತೈತೆ ನೋಡು. ನಿನಗೆ ಕಾಲು ನೋವಾಗೈತೆ ಅಂದ್ರೆ ಒಯ್ತೈತೆ, ಅದಕ್ಕೆ ಬಾರಮ್ಮ ಹೋಗೋಣ, ಅಪ್ಪ ಇತ್ತಕ್ಕೆ ಹೋಗೋಣ ಬಾರಮ್ಮ.
ತಡಿಯಮ್ಮ, ಓದೇಟ್ಕೆ ಅಲ್ಲಿ ಯಾರು ನಮ್ಮನ್ನು ಬಿಡ್ಕೊಂತಾರೆ ಹೇಳು? ನೀನಂತೂ ಊರಿಗೆ ಹೋಗನ್ ಬಾ, ಊರಿಗೆ ಹೋಗನ್ ಬಾ ಅಂತೀಯ. ಸಣ್ಣ ಸುಧಾರ್ಸು, ಹೋಗೋಣ. ನಿಮ್ಮಪ್ಪಗೆ ಫೋನ್ ಮಾಡಿಸ್ತೀನಿ. ಅಲ್ಲಿ ಶೀಲಮ್ಮ ಇದ್ದಾಳೆ, ಶೀಲಮ್ಮಂತೆಗೆ ಫೋನ್ ಮಾಡಿಸ್ತೀನಿ. ಅಪ್ಪ ಬರ್ತೀವಿ ಕಣಪ್ಪ ಊರಿಗೆ, ಬಾರಪ್ಪ, ಬಂದು ಕರ್ಕೊಂಡು ಹೋಗು ಅನ್ನೋದಿಲ್ಲ ಏನಂಬುತ್ತು ನೋಡೋಣ. ಹಂಗೆ ಬರಲ್ಲ ಅಂದರೆ ನಾವೇ ಬರ್ತೀವಿ ಕಣಪ್ಪ ಅಂಬಾನ. ಮಾತಾಡಂಗ ನಿಮ್ಮ ಅಪ್ಪ ಇಂತಂಗೆ ನೀನು ಹೇಳು, ಫೋನ್ ಮಾಡ್ಸೋಣ. ಏನು ಮಾಡೋಣ? ನನ್ನ ಫೋನು ಸ್ವಿಚ್ ಆಫ್ ಆಗೈತಿ. ಒಂದಿಟ್ಟು ಚಾರ್ಜ್ ಈಗ ಕೊಡ್ರಿ ಅಂದ್ರೆ ಯಾರೂ ಈಗ ಕೊಡಲ್ಲ, ಏನಿಲ್ಲ, ಹಿಂಗಾಗೈತಿ.
ಬಾ, ಏನು ಅಂಬಲ್ಲ ಅಪ್ಪ, ಹೋಗೋಣ. ನಮ್ಮಪ್ಪ ಏನು ಅಂಬುತ್ತೇಳು? ಏನು ಅಂಬಲ್ಲ, ಊರಿಗೆ ಹೋಗೋಣ ಬಾ. ನಮ್ಮಪ್ಪ ಏನು ಅಂಬಲ್ಲ, ನಾನೆಲ್ಲ ಹೇಳ್ತೀನಿ ಬಾರಮ್ಮ.
ಥೋ, ನೀನು ಅನ್ಕೊಳಂಗಲ್ಲ. ನಡಿ, ಅಲ್ಲಿ ಶೀಲಮ್ಮ ಇದ್ದಾಳೆ, ಫೋನ್ ಮಾಡ್ಸೋಣ, ಮಾತಾಡೋಣ. ಮಾತಾಡಿ ಆಮೇಲೆ ಕೇಳ್ಕೊಂಡು ಊರಿಗೆ ಹೋಗೋಣ ನಡಿ. ಕೇಳೋಣ, ಫಸ್ಟು ಕೇಳ್ಕೋಬೇಕು, ಕೇಳ್ಕೊಂಡು ಆಮೇಲೆ ಹೋಗೋಣ ನಡಿ. ಮನೆ ಮುಂದೆ ಇವಳೇ ಬಿದ್ದಿರಲಿ, ಬಾಯಿಗೆ ಬಂದಂಗೆ ಬೈದಿರಿ. ಹೋಗ್ಬೇಕು ಹಸಿಕೆ, ಹೋಗ್ತೀನಿ, ನಾನೇನು ಇರಲ್ಲ ಹೇಳೆ ಅಂತಿದ್ದಲ್ಲ. ಹೋಗಿ ಹಸಿಕೆ, ಇನ್ನು ಇಲ್ಲೇ ನಿಂತ್ಕೊಂಡಿದೀಯ? ಹೋಗಿ ಹಸಿಕೆ. ಏನಾನ ನಿಂತ್ಕೊಂಡು ಗೊಣ ಗೊಣ ಅಂಬೋದು, ಬೈಕೆ ಮದು ಎಲ್ಲ ಮಾಡ್ಬಿಟ್ಟಿದೀಯ ಅಂದ್ರೆ ಸರಿ ಹೋಗೋದಿಲ್ಲ ನೋಡಿ, ಹೇಳಿರ್ತೀನಿ. ಹಸಿಕ್ ಹೋಗತ್ ಕಲಿ. ಅಯ್ಯೋ ನನ್ನ ತಾಯಿ, ನಿನ್ನ ಯಾರಂದ್ರು ನಾನು ನಿನ್ನ ಮಾತಾಡ್ಸಕ್ಕೆ ಹೋಗಿಲ್ಲ, ಹೋಗು. ನಿನ್ನೇನು ನಾನು ನಿನ್ನ ಯಾವ ಊರು ಅಂಬ್ಲಿಲ್ಲ, ಹೋಗು. ನಮ್ಮ ಪಾಡಿಗೆ ನಾನು ನನ್ನ ಮಗಳು ಯಾತ ಮಾತಾಡ್ತಾ ಇದ್ದೀವಿ. ನನಗೆ ಬಂದಿದ್ದು ನಿನ್ಗೆ ಒಂದಿನ ಬರುತ್ತೆ, ಹೋಗು. ಸುಮ್ಮನೆ ಹೋಗಿ ಹಸಿಕೆ. ಯಾಕೆ ಜಾಡ್ಸ್ ದಬ್ಲಿಲ್ಲ ಅಂತಲೇನಿ? ವಾರಕ್ಕೆ ಬರೀ ಬ್ಯಾಗ್ ತೆಗ್ದು ಎಸಲು ನಮ್ಮ ಅತ್ತಿಗೆ ಯಾಕೆ ಹಸಿಗೆ ದಬ್ಲಿಲ್ಲ ಅಂತಲೇನಿ? ನಾನೇನು ಹಸಿಗೆ ದಬ್ತೀನಿ, ಎಳ್ಕೊಂಡು ಹೋಗ್ತೀನಿ ದರ ದರ ಅತ್ಲಾಗೆ. ನಮ್ಮ ಮನೆ ಮುಂದೆ ನಿಂತ್ಕೊಂಡು ಮಾತಾಡಬೇಡ, ನಡಿ ಹಸಿಗೆ ಬ್ಯಾಗ್ ತಗೊಂಡು. ನಡಿಯಮ್ಮ ಆ ಮಣಿ, ಈ ಬಜಾರಿ ತಗೇನು, ನಡಿ ಹೋಗೋಣ. ಓ, ಏಳ್ಗಿನ ಬಜಾರಿ ಇನ್ಯಾರ ಇದಾರ, ಹೋಗಿ ಸುಮ್ಮನೆ ಅಂತಾಗೆ ಎದ್ದೆದ್ದೆಸ್ಕೆಲ್ಲ ಉಗುಳಿಸ್ಕೋಬೇಡ.
ಬಾರಮ್ಮ, ಮತ್ತೆ ನೋಡಿದ್ರೆ ಭಯವಾಗುತ್ತೆ ನನಗೆ.
ಹ್ಞೂ ಮತ್ತೆ ಯಾಕೆ ಸುಮ್ಮನೆ? ನಡಿಯಮ್ಮ ನಡಿ, ನಿಮ್ಮ ಅಪ್ಪಗೆ ಫೋನ್ ಮಾಡ್ಸಾನ. ಮಾತಾಡ್ತಾಳೆ, ಹೇಳಿರೋದು ಅರ್ಥವಾಗಲಿಲ್ಲ ಅಮ್ಮಂಗೆ. ಬ್ಯಾಗಲ್ಲಿರಲಿ, ಬಾಯಿಲಿ ಶೀಲಮ್ಮ ಐತ್ ಮಾಡ್ಸಾನ. ಶೀಲಮ್ಮಂತಾಗೆ ಫೋನ್ ಮಾಡ್ಸಾನ ಬಾಯಿಲಿ. ಆಂಟಿ, ಏನಂಟಿ ಚೌಡಂಟಿ, ಯಾಕೋ ಬಂದೆ? ಬಾ ಕುತ್ಕೋ ಬಾ. ಏನಿಲ್ಲ ಕಣಮ್ಮ, ಆ ಮನ್ಯಾಳ ಮುಂಡೆ ನಮ್ಮ ಮನೆಯಾಗ ಇರಬೇಡ ಅಂತ ಬ್ಯಾಗ್ ತಗೊಂಡು ಹೊರಕ್ಕೆ ಹಸ್ತು, ಏನಂಗೆ ಹಿಡ್ಕೊಂಡು ಒಯ್ದು ಬಿಟ್ಲು. ನಾನು ಗಲಾಟೆ ಮಾಡಿದೆ ಅಂದಿದ್ದೆಸ್ಕೆಲ್ಲ ಎದ್ದು, ಅದಕ್ಕೇನೆ ಇರಬೇಡ ನಮ್ಮ ಮನೆಯಾಗ ಅಂದ್ಲು. ನಾನು ಸುಮ್ಮನೆ ಊರಿಗೆ ಹೋಗೋಣ ಅಂತ, ಇವಳು ತಗೊಂಡು ನಿಸ್ಕೊಂಡು ಯಾಕಿರೋಣ, ಅದಕ್ಕೆ ನಮ್ಮ ಅಯ್ಯಪ್ಪ ಫೋನ್ ಮಾಡೋಣ ಅಂತ. ನಮ್ಮ ಅಯ್ಯಪ್ಪ ಒಂದು ಫೋನ್ ಮಾಡ್ಕೊಡಮ್ಮ, ನನ್ನ ಫೋನ್ ಸ್ವಿಚ್ ಆಫ್ ಆಗೈತೆ, ಅದ್ರ ಕರೆನ್ಸಿ ಹಾಕಿಲ್ಲ ಏನಿಲ್ಲ, ಕರೆನ್ಸಿ ಬೇರೆ ಇಲ್ಲ, ಅದಕ್ಕೇನೆ ಒಂದು ಫೋನ್ ಮಾಡ್ಕೊಡಮ್ಮ ನಮ್ಮ ಅಯ್ಯಪ್ಪ ಒಂದು ಫೋನ. ಹೇಳಂಟಿ, ನಂಬರ್ ಮಾಡ್ಕೊಡ್ತೀನಿ. 990888992780. ಹೋಗ್ತೈತೆ ನೋಡಮ್ಮ, ಫೋನ ಮಾತಾಡೋಣ ನಮ್ಮ ಅಯ್ಯಪ್ಪನ ಎಷ್ಟೊಂದು ದಿನ ಆಗೈತಿ. ಹ್ಞೂ ತಗೊಳಂಟಿ, ರಿಂಗ್ ಆಗ್ತೈತೆ ತಗ. ಮಾತಾಡು ಮಾತಾಡು ಮಾತಾಡು.
Hello, hello, hello.
ಹಲೋ ಹಲೋ,
ಯಾರು ಮಾತಾಡ್ತಾ ಇರೋದು? ಯಾರು?
ನಾನು ಕಣಪ್ಪ.
ನಾನು ಅಂದರೆ ಏನು ಹೆಸರು ಪಸರು ಇಲ್ವೇ? ಬರೀ ನಾನು ಕಣಪ್ಪ ಅಂದರೆ ಯಾರಂತ ತಿಳ್ಕೊಂಬನ? ಎಲ್ಲಿಂದ ಮಾತಾಡ್ತಾ ಇದ್ದೀರಾ? ಯಾರು ಬೇಕಾಗಿತ್ತು? ಎಲ್ಲಿಂದ ನೀವು ಫೋನ್ ಮಾಡ್ತಾ ಇರೋದು? ಯಾರು ನೀವು ಫೋನ್ ಮಾಡಿರೋದು? ಯಾರ ನಂಬರ್ ಇದು ನನಗೆ ಗೊತ್ತಿಲ್ಲ.
ನಾನು ಕಣಪ್ಪ ಚೌಡಮ್ಮ. ದೀಪು ಮಾತಾಡ್ತಾಳಂತೆ ನೋಡು.
ಯಾವಳ ನನಗೆ ಗೊತ್ತಿಲ್ಲ.
ನಿನ್ನ ಮಗಳು ದೀಪು, ನಿನ್ನ ಮಗಳು ದೀಪು ಮಾತಾಡ್ತೀನಿ ಅಂದ್ಲು, ಅದಕ್ಕೆ ಫೋನ್ ಮಾಡಿದೆ. ಮಾತಾಡ್ತಾಳಂತ ನೋಡಿ, ಮಾತಾಡು.
ಹಲೋ ಹಲೋ, ಅಪ್ಪ ಅಪ್ಪ ಊರಿಗೆ ಬರ್ತೀವಿ ಕಣಪ್ಪ. ಅಪ್ಪ ನೀನು ನೋಡಂಗಾಗೈತೆ. ಅಪ್ಪ ಅಪ್ಪ ಊರಿಗೆ ಬರ್ತೀವಿ ಕಣಪ್ಪ.
ಊರಿಗೆ ಯಾಕೆ ಬರ್ತೀರಾ? ಅಲ್ಲೇ ಇರ್ರಿ. ಊರಿಗೆ ಯಾಕೆ ಬತ್ತೀಯಮ್ಮ? ನಿಮ್ಮ ಅಮ್ಮನ ಕುಟ್ಟು ಹೋಗಿದೆಯಲ್ಲ, ನಿಮ್ಮ ಅಮ್ಮನ ತಾಗೆ ಇರು.
ಅಪ್ಪ ಅಪ್ಪ, ಇಲ್ಲಿ ಇವ ಅತ್ತೆ ಉಂಬಕ್ಕಿಕ್ಕಲ್ಲ ನೋಡ್ಕೊಂಬಲ್ಲ ಈ ಮಾಮ ಅವಮ್ಮ ಅಪ್ಪ ಅಪ್ಪ ಅಮ್ಮನ ಅತ್ತೆ ಹೋಯ್ತು, ಈಗ ಜಗಳ ಆತು ಕಣಪ್ಪ.
ನಿಮ್ಮ ಅಮ್ಮನ ಕುಟ್ಟು ಹೋಗಿದೆಯಲ್ಲ, ಅಲ್ಲೇ ಇರು, ಬರಬೇಡ ನೀನು, ಬರಬೇಡ.
ನೀನೇನಪ್ಪ ನೀನು? ಹಾಂ, ಆ ಹುಡುಗಿ ಮಾತಾಡ್ತಿದ್ರು ಹಿಂಗೆ ಅಂತೀಯಲ್ಲಪ್ಪ. ಅಲ್ಲ, ಹುಡುಗಿ ಆ ಮಗಳು ಮಾತಾಡ್ತಿದ್ರು ಹಿಂಗೆ ಅಂತೀಯಲ್ಲ. ಬಾರಮ್ಮ ಊರಿಗೆ ಅಂತ ಅಂಬ ಸುದ್ದಿ ಇಲ್ಲ. ಅಪ್ಪ ಬರ್ತೀನಿ ಕಣಪ್ಪ ಊರಿಗೆ. ಬಸಪ್ಪ ಬಸಪ್ಪ ಬರ್ತೀನಿ ಕಣಪ್ಪ. ಅದೇ ಅತ್ತೆ ಬಸಪ್ಪ ಬಸಪ್ಪ ಅಂತೀಯ. ಹ್ಞೂ, ಸರಿಯಾಗಿ ಮಾತಾಡು, ಹೆಸ್ರಿಡು ಕರಿಬಾರ್ದು ಗಂಡನ್ನ. ಇಲ್ಲ ಕಣಜ್ಜಿ, ನಾನು ಯಾವಾಗಲೂ ಹಂಗೆ ಕರೆದಿರೋದು. ಬಸಪ್ಪ ಬಸಪ್ಪ ಅಂತಲೇ ನಾನು ಕರೆದಿರೋದು, ಅದಕ್ಕೆ ಹಂಗೆ ಕರಿತೀನಿ. ಬರ್ತೀನಿ ಊರಿಗೆ. ಇಲ್ಲಿ ಕಾಲು ನೋವು ಅಂದ್ರೆ ನೋವಾಗ್ಬಿಟ್ಟೈತೆ. ನಮ್ಮ ಅಣ್ಣಯ್ಯ ಸಹಿಸ್ಕೊಂಬಲ್ಲ, ನಮ್ಮ ಅಕ್ಕನೂ ಸಹಿಸ್ಕೊಂಬಲ್ಲ. ಹೋಗ್ಬಾರೆ ಅಂತ ವಾರ ಕೇಳ್ದ್ಬಿಟ್ಟ, ಹೋಗ್ಬಾರೆ ಅಂತ ವಾರ ಕಳಿಸ್ಬಿಟ್ಲು ನಮ್ಮ ಅತ್ತಿಗೆ. ನಮ್ಮ ಅಣ್ಣ ಇನ್ನೂ ಹೋಗಿ ನೀನು ಹಸಿಕೆ ಅಂದ್ಬಿಟ್ಟ. ಅದಕ್ಕೇನೆ ಬರ್ತೀನಿ ಊರಿಗೆ.
ಲೇ, ಊರಿಗೆ ಬರೋಕೆ ನನ್ನ ಅಪ್ಪನೇ ಏನು ಕೇಳಬೇಕಾಗಿಲ್ಲ, ನಾನೇನು ಊರು ಕೊಂಡ್ಕೊಂಡಿಲ್ಲ. ನೀನು ಬಾ, ಬರಳ್, ನಾನೇನು ಬೇಡ ಅಂದಿಲ್ಲ, ನಾನೇನು ಅನ್ಬಕ್ಕೆ ಹೋಗಿಲ್ಲ, ಆಡೋಕ್ಕೆ ಹೋಗಿಲ್ಲ. ಇಲ್ಲ, ನೀನು ಬರಳ್, ನಾನು ಏನೇನು ಅಂಬಲ್ಲ. ಬಾ, ನಾನೇನು ಊರು ಕೊಂಡ್ಕೊಂಡಿದ್ದೀನಿ.
ಮನೆಗೆ ಬರ್ತೀನಿ ಅಂತ ಹೇಳು ಚೌಡಾಂಟಿ, ಬರ್ತೀನಿ ಅಲ್ಲಿಗೆ ಅಂತ. ಅಲ್ಲ, ಅಲ್ಲೇ ಇರ್ತೀನಿ, ಹುಡುಗರ್ನೆಲ್ಲ ನೋಡ್ಕೊಂಡು ಅಲ್ಲೇ ಇರ್ತೀನಿ. ಎಷ್ಟು ದಿವಸ ಆಗೈತೆ ನೋಡು, ಹೆಂಡ್ತಿ ಇಲ್ವಲ್ಲ ಅಂತ ಒಂದು ಫೋನ್ ಮಾಡಿಲ್ಲ, ಹೆಂಗಿದ್ದಾಳೆ ಮಗಳು ಅಂತ ಒಂದು ಫೋನ್ ಮಾಡಿಲ್ಲ. ನೀನು ಏನಪ್ಪ ನೀನು? ಅದಕ್ಕೇನೆ ಅಲ್ಲಿಗೆ ಬರ್ತೀನಿ, ಮನೆಗೆ ಬರ್ತೀನಿ ಅಂತ ಹೇಳ್ತಿರೋದು.
ನಮ್ಮನೆ ಅಂಗಳ ತುಳಿಬೇಡ ನೀನು, ಊರಾಕ ಬಾ, ನಾನು ಬೇಡ ಅಂಬಲ್ಲ, ನಾನು ಊರು ಕೊಂಡ್ಕೊಂಡಿಲ್ಲ. ನಮ್ಮನೆ ಅಂಗಳ ತುಳಿ ಕುಡ್ದು ನೀನು, ನಮ್ಮನೆಯಾಗ ಇರ್ಕೊಡ್ದು.
ಮಾತಾಡೇ ದೀಪು, ಮಾತಾಡು.
ಅಪ್ಪಾಜಿ ಅಪ್ಪಾಜಿ ಬರ್ತೀವ ಅಪ್ಪಾಜಿ, ಅಪ್ಪಾಜಿ ಅಪ್ಪ ಬರ್ತೀವಿ ಕಣಪ್ಪ, ಅಪ್ಪ ಬರ್ತೀವಿ.
ಬೇಜಾರಾಗ್ತೈತೆ, ಇಲ್ಲಿ ಬರ್ತೀವಿ ಕಣಪ್ಪ.
ಬೇಜಾರಾದರೆ ಹಿಂಗೆ ಮಾತಾಡೋದು ನೋಡ್ತಾಳಮ್ಮ. ಅದಕ್ಕೆ ಮತ್ತೆ ಕಾಲು ತೆಗ್ದು ಬರೋದಕ್ಕೆ ನಾನು ಒಂದಿಟ್ಟು ಯೋಚನೆ ಮಾಡಬೇಕು ಅಂಬೋದು. ಮಾತಾಡಿ ಮಾತಾಡಿ, ನೀನೇ ಮಾತಾಡಿ. ಅಲ್ಲ ಕಣಪ್ಪ, ಬರ್ತೀವಿ ಬಸಪ್ಪ ಊರಿಗೆ ಬರೋಣಂತ ಹೊರಟೈದ್ನಿ. ಕಾಲು ನೋವು ಅಂದ್ರೆ ನೋವಾಗ್ಬಿಟ್ಟೈತೆ. ಸಾಕ್ರಿ ಮಾಡಿಸ್ಕೊಂಡ್ರು ಕಣಪ್ಪ, ಸಾಕ್ರಿ ಮಾಡಿಸ್ಕೊಂಡು ನನಗೆ ಈ ಸ್ಥಿತಿ ತಂದುಬಿಟ್ರು ಇವರು. ಅದಕ್ಕೆ ಬರ್ತೀನಿ ಕಣಪ್ಪ, ಊರಿಗೆ ಬರ್ತೀನಿ.
ಎಲೇ, ನಾನು ನಿನ್ನ ಬುರಳ್ ಬೇಡ ಅಂದಿಲ್ಲ. ನಮ್ಮ ಮನೆಯಕ್ಕೆ ಮಾತ್ರ ನಿನ್ನ ಕಾಲಿಗೆ ಕುಡ್ದು ಕಾಲು ಮುರಿದು ಬಿಡ್ತೀನಿ. ನಮ್ಮ ಮನೆಯಕ್ಕೆ ಏನಾನ ಬಂದ್ಬಿಟ್ಟಿದೀಯ ಅಂದರೆ ನೋಡು, ನಮ್ಮ ಮನೆಯಕ್ಕೆ ಕಾಲು ಇಕ್ಕೋದಾಗಲಿ, ನಮ್ಮ ಮನೆಯಕ್ಕೆ ಏನಾನ ಬಂದಿದೆಯಾಗಲಿ, ಏನಾನ ಮಾಡಿಬಿಟ್ಟಿದೀಯ ಅಂದ್ರೆ ನೋಡು, ನಮ್ಮ ಮನೆ ಅಂಗ್ಳ ತುಳಿಬೇಡ ನೀನು.
ನೋಡು ನೋಡ, ಅದೇ ಕಟ್ ಮಾಡಿದೆ ಯಪ್ಪ. ಕಟ್ ಮಾಡ್ತು ಅಂತ ಅನಿಸುತ್ತೆ ಕಣ್ ಚೌಡಂಟಿ. ಅಲ್ಲ ನೋಡ, ಅಂಕಲ್ ಒಂದು ಸ್ವಲ್ಪನಾದ್ರೂ ಕನಿಕರ ಅಂಬದೇ ಇಲ್ವಾ? ಹಂಗೆ ಕಣಮ್ಮ, ಯಪ್ಪಗೆ ಸಿಟ್ಟು. ಹೋದ್ರೆ ನನ್ನ ಮಕ ನೋಡ್ತಿದ್ದಂಗೆ ಸರಿ ಹೋಗುತ್ತೆ. ಈ ದಿನ ಬಿಟ್ಟ ಇದ್ದಾನೆ ಹೆಂಡ್ತಿನ. ಈ ದಿನ ಬಿಟ್ಟಿರೋದಕ್ಕೂ ಅದಕ್ಕೂ 20 ದಿವಸದ ಮ್ಯಾಲ ಆತು ನಾನು ಬಿಟ್ಟು ಬಂದು. ಅದಕ್ಕೇನೆ ಅಯ್ಯಪ್ಪಗೆ ಇವಾಗ ನೋಡಿ ಸುಮ್ಕಾಗ್ತಾನೆ. ನನ್ನ ಮನೆ ಬಾಗ್ಲಕ್ಕೆ ಹೋದರೆ ಸುಮ್ಮನಾಗುತ್ತೆ, ಹೇಳ್ತೀನಿ. ಹುಡುಗಿ ಮಕ ನೋಡಿ ಸುಮ್ಮನೆ ಆಗ್ತಾನೆ ಅಯ್ಯಪ್ಪ ನಮ್ಮ ಮಕ ನೋಡಿ. ಹೋಗು ಸುಮ್ಮನೆ. ಇಲ್ಲೇ ನಿನಗೆ ಪಾಪ ಇವ್ರು ನೋಡ್ಕೊಂಬಲ್ಲ, ಹೋಗಿ ಸುಮ್ಮನೆ. ಅದಕ್ಕೆ ಮತ್ತೆ ಹೆಣ್ಮಕ್ಳು ಎಲ್ಲಿರ್ಬೇಕು ಅಲ್ಲಿರ್ಬೇಕು ಅಂಬೋದು. ಅಪ್ಪ ಅಮ್ಮ ಇದ್ದಾಗಾದರೆ ತವ್ರ ಮನೆಗೆ ಒಂಥರ, ಅಣ್ಣ ಅತ್ತಿಗೆ ಆದರೆ ಯಾಂತಾರು ಹೆಂಗೆ ಇದ್ದಾರೆ ಅಂದರೆ ಯಾವ ಅಣ್ಣ ಅತ್ತಿಗೆನೂ ನೋಡಲ್ಲ. ಒಂದು ದಿವ್ಸದಿಂದ 2 ದಿವ್ಸದಿಂದ ಬೇಡ, ಒಂದು ವಾರ ಬೇಡ, ಒಂದು ತಿಂಗಳು ತುಂಬ ತಕ ಅಷ್ಟೇನೆ. ಆಮೇಲೆ ಯಾವ ಅಣ್ಣ ಯಾವ ಅತ್ತಿಗೆ ಯಾರು ಏನು ಇದು ಮಾಡಲ್ಲ. ಯಾರೂ ಆಗಲ್ಲ ಕಣಮ್ಮೋ, ಯಾರೂ ಆಗಲ್ಲ. ಅಪ್ಪ ಅಮ್ಮ ಇರೋ ತಕ ಅಷ್ಟೇ ತವ್ರ ಮನೆಯಾಗ ಹೆಣ್ಣು ಮಕ್ಕಳಿಗೆ ಇದು ಬಲ ಅಷ್ಟೇನಿ. ಅಣ್ಣ ಆಗಲ್ಲ ಕಣಮ್ಮೋ, ಅಣ್ಣ ಆಗಲ್ಲ. ನೀನು ಹಂಗೆ ಕಣ್ಚೋಡಮ್ಮ, ಅವಾಗ ಬೋಲಾಡ್ದೆ ಹೆಂಗಿರ್ಬೇಕು ಹಂಗಿರ್ಬೇಕು, ನಮ್ಮ ಅಣ್ಣ ನಮ್ಮ ಅತ್ತೆ ಅಂತ ಅಂತೀಯ, ಹೆಂಗಿರ್ಬೇಕು ಹಂಗಿರ್ಬೇಕಾಯ್ತು. ಹಳೇದೇ ಹೇಳ್ಬಿಡು, ಸುಮ್ಕಿರತ್ತ ನೀನು. ನಮ್ಮ ಪಾಡು ನಮಗೆ. ಹೋಗ್ತೀನಿ ಕಣಮ್ಮ ಶೀಲು, ಹೋಗ್ತೀನಿ. ಇದು ಬೇರೆ ಒಳ್ಳೇದಲ್ಲ, ಕೆಟ್ಟ ಹುಳ. ಅದು ಅಮ್ಮ ಒಳ್ಳೇದಲ್ಲ. ಆ ಅಮ್ಮಗೆ ಇಲ್ಲದ್ದು ಹೇಳ್ಕೊಡುತ್ತೆ. ಆ ಅಮ್ಮಯ್ಯ ಒಳ್ಳೆಯವಳೇನೆ, ಆ ಆಂಟಿ ಒಳ್ಳೆಯವಳೇನೆ, ಆದರೆ ಇವಳು ಒಳ್ಳೆಯವಳಲ್ಲ. ಏನು ಮಾಡ್ತೀಯ? ಯಾವಳ ಹೆಂಗಾನ ಇರ್ಲಮ್ಮ, ಯಾವಳ ಸವಾಸನೂ ಬೇಡ. ನನ್ನ ಕಣ್ಣು ಮುಂದೆಲ್ಲ ಹಾಳಾಗಿ ಹೋಗ್ತಾರೆ ನೋಡು. ಬಂದೇ ಬರ್ಬೇಕು ನಾನು ಮನೆ ಬಾಗ್ಲಕ್ಕೆ ಒಂದಲ್ಲ ಒಂದಿನ. ಇನ್ನು ಮದುವೆ ಸೋಬ್ನ ಅಂತೆ ಮಗಳು ಮದುವೆ ಮಾಡಿಲ್ಲ, ಬಂದೇ ಬರ್ತಾನೆ ನಮ್ಮ ಅಣ್ಣಯ್ಯ, ಅವಾಗ ಹೋಗ್ಲತ್ತೀನಿ. ಈಗ ಮಾತಾಡಲ್ಲ, ಇವಾಗ ಸದ್ಯಕ್ಕೆ ಹೋಗ್ತೀನಿ ನಮ್ಮೂರಿಗೆ. ನಮ್ಮ ಅಯ್ಯಪ್ಪ ಫೋನ್ ಮಾಡಿದೆ, ಹೆಂಗೆ ಮಾತಾಡ್ತು ಏನಂಬುತ್ತೆ ಏನೋ, ಏನೋ ಮಕ ನೋಡ್ತಿದ್ದಂಗೆ ಏನೋ ಸುಮ್ಮನಾದರೂ ಆಗ್ಬೋದೇನೋ ಅಂದ್ಕೊಂಡಿದ್ದೀನಿ. ನೋಡೋಣ ಇನ್ನು ಏನೇನಾಗ್ಬೋದು. ಊರಿಗೆ ಹೋದಾಗ ಏನಂತಾನೋ ಏನೋ ನಮ್ಮ ಅಯ್ಯಪ್ಪ. ಏನು ಅನ್ಕಂಡ್ರೆ ಬಿಡು, 20 ದಿನ ಬಿಟ್ಟೋಗ್ಯಾಳೆ ಹೆಂಡ್ತಿ ಬಂದ್ಲು ಅಂತ ಏನು ಖುಷಿ ಪಡ್ತಾನೋ, ಹಾಂ ಏನು ಮಾಡ್ತಾನೋ ಏನೋ ನೋಡ್ತಾ ಇರ್ರಿ. ಇನ್ನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.